ಸ್ನೇಹಿತರೆ, ಪೀಪಲ್ ಟಿವಿಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ಈ ಒಂದು ಸ್ಟೋರಿಯನ್ನು ತುಂಬ ಕೂಲಾಗಿ ಕೇಳ್ತಾ ಬನ್ನಿ. ಏನು ನಮ್ಮ Donald Trump ಮತ್ತು Elon Musk ಅವ್ರ ಮಧ್ಯೆ ಇರುವಂಥ ಒಂದಷ್ಟು ತಿಕ್ಕಲತನಗಳೆಲ್ಲ ನಿಮಗೆ ಕಾಣ್ತಾ ಹೋಗುತ್ತೆ. ಇಡೀ ಪ್ರಪಂಚವನ್ನು ಅಲುಗಾಡಿಸುವಂಥ ತಾಕತ್ತು ಇರುವಂಥ ಈ ಇಬ್ಬರು ಚೈಲ್ಡ್ ಚಪಾತಿಗಳಂತೆ ಕಚ್ಚಾಡ್ತಾ ಇದ್ದಾರೆ. ಅದು ಟ್ವಿಟರಲ್ಲಿ, ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮು ಟ್ವಿಟರಲ್ಲಿ ಕಚ್ಚಾಡ್ತಾ ಬರ್ತಾ ಇದ್ದಾರೆ. ಕಚ್ಚಾಡೋದೆಲ್ಲಾದರೂ ಕಚ್ಚಾಡ್ತಾ ಹೋಗಲಿ, ಮುಸುಕಿನ ಗುದ್ದಾಟ ಆಗಿದ್ರೆ ಇದು ಚೆನ್ನಾಗಿರ್ತಿತ್ತು. ಪ್ರಪಂಚದಲ್ಲಿ ಎಷ್ಟು ನಾಯಕರು ಒಳಗೊಳಗಡೆ ಕೋಲ್ಡ್ ವಾರ್ಗಳು ಮಾಡಿಕೊಂಡು ಬರ್ತಾ ಇಲ್ಲ, ಎಲ್ಲಿ ಎಷ್ಟೆಷ್ಟು ಕಚ್ಚಾಡ್ಕೊಂಡು ಬಂದಿಲ್ಲ ಅವರು. ಇವರು ಕೂಡ ಅವರ ಒಂದು ಸಾಲಲ್ಲಿ ಇರ್ತಾಯಿದ್ರು. ಬಟ್ ಇವರು ಕಿತ್ತಾಡ್ತಿರೋದು ಟ್ವಿಟರಲ್ಲಿ ಒಬ್ಬ ಟ್ವಿಟರ್ ಓನರು ಒಬ್ಬ ವ್ಯಕ್ತಿ, ಮತ್ತೊಬ್ಬ ಅದರ ಯೂಸರು, ಈ ಇಬ್ಬರು ಒಂದೇ ಪ್ಲಾಟ್ಫಾರ್ಮಲ್ಲಿ ಕಿತ್ತಾಡ್ತಾ ಬರ್ತಾ ಇದ್ದಾರೆ. ಇಡೀ ಪ್ರಪಂಚ ಇವ್ರ ಕಿತ್ತಾಟವನ್ನು ನೋಡಿ ನೋಡಿ ಎಂಜಾಯ್ ಮಾಡ್ತಾ ಬರ್ತಾ ಇದೆ. ಈ Elon Musk ಗೆ ತಮ್ಮ ಎಕ್ಸ್ ಖಾತೆಯಲ್ಲಿ ಇನ್ನೂರ ಇಪ್ಪತ್ತು ಪಾಯಿಂಟ್ ಎಂಟು ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಮೋದಿ ಕಾ ಫ್ರೆಂಡ್ ಡೊನಾಲ್ಡ್ ಟ್ರಂಪ್ಗೆ ನೂರ ಐದು ಪಾಯಿಂಟ್ ಏಳು ಮಿಲಿಯನ್ ಫಾಲೋವರ್ಸು ಇದ್ದಾರೆ. ಕೋಟಿ ಕೋಟಿ ಜನರ ಮುಂದೆ ಇವರು ಮಕ್ಕಳ ಕಿತ್ತಾಡ್ದಂಗೆ ಕಿತ್ತಾಡ್ತಾ ಬರ್ತಾ ಇದ್ದಾರೆ.
Bel posto che hai proposte.
ಬನ್ನಿ, ಒಂದು ಒಳ್ಳೆ ಮಜಾ ಇರುವಂಥ ಸ್ಟೋರಿ ಒಳಗಡೆ ಹೋಗಿ ಬರೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು ಈ Elon Musk ಕಳೆದ ಅಮೇರಿಕಾ ಎಲೆಕ್ಷನ್ನಲ್ಲಿ Donald Trump ಜೊತೆ ಹೇಗೆಲ್ಲ ಕೆಲಸ ಮಾಡ್ತಿದ್ದ ಅನ್ನುವಂಥದ್ದು. ಇಬ್ಬರೂ ಸಹ ಜೋಡೆತ್ತುಗಳ ಥರ ಎಲೆಕ್ಷನಲ್ಲಿ ಕೆಲಸ ಮಾಡಿದ್ದಾರೆ. ರಿಪಬ್ಲಿಕನ್ ಪಾರ್ಟಿ ಏನೋ ಅಮೇರಿಕಾದ ಚುಕ್ಕಾಣಿ ಹಿಡಿಯೋದಕ್ಕೆ ಈ Elon Musk ತನ್ನ ತನು ಮನ ಧನ ಎಲ್ಲವನ್ನೂ ಸಹ ಅರ್ಪಿಸಿ ಕೆಲಸ ಮಾಡಿದ್ದಾನೆ ಅಂತಲೇ ಹೇಳಬೇಕು. ಈ ವಿಡಿಯೋನ ಒಂದು ಸಾರಿ ನೋಡಿ, ಸಣ್ಣ ಮಕ್ಕಳ ಥರ ಒಂದು ದೊಡ್ಡ ಸ್ಟೇಜಲ್ಲಿ ಕುಣಿದಾಡಿ ಮೇಕ್ ಅಮೇರಿಕಾ ಗ್ರೇಟ್ ಅಗೈನ್ ಅನ್ನೋದನ್ನು ಹೇಗೆ ಉಚ್ಚಾರ ಮಾಡಿದ್ದಾನೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಹೀಗಿದ್ದಂತಹ ಟ್ರಂಪ್ ಮತ್ತು Elon Musk ಗೆಳೆತನ ಯಾಕೆ ಬಿರುಕು ಬಿಡ್ತು ಅನ್ನೋದು ಈಗ ವೈರಲ್ ಆಗ್ತಿರುವಂಥ ವಿಚಾರ. ತೀರಾ ಕ್ಲೋಸ್ ಇದ್ದವರು ಬದ್ಧ ವೈರಿಗಳ ಥರ ಆಡ್ತಾ ಬರ್ತಿದ್ದಾರೆ. ಒಬ್ಬರ ಮುಖ ಒಬ್ಬರು ನೋಡೋಕ್ಕೂ ಆಗದ ಲೆವೆಲ್ಗೆ ಇವ್ರ ಕಚ್ಚಾಟ ಒಂದು ರೀತಿ ಟಾಪ್ ಲೆವೆಲ್ಗೆ ಬಂದು ನಿಂತಿದೆ ಅಂತಲೇ ಹೇಳಬೇಕು. ಇವರಿಬ್ಬರ ಕತೆ ಹೇಗೋ ಏನೋ, ಇವರ ಕಚ್ಚಾಟಗಳು ಹೇಗೋ ಏನೋ, ಬಟ್ ಇವರ ಟ್ವಿಟರ್ ನೋಡ್ತಿರುವಂಥ ಇವರ ಫಾಲೋವರ್ಸ್ ಯಾರು ಕೋಟ್ಯಂತರ ಜನ ಸ್ಟ್ಯಾಂಡಪ್ ಕಾಮಿಡಿಯನ್ನು ವಿತೌಟ್ ಟಿಕೆಟ್ ನೋಡ್ತಿರುವಷ್ಟು ಮಜಾ ಸಿಗ್ತಾ ಇದೆ ಇವರೆಲ್ರಿಗೂ ಸಹ. ಮತ್ತು ಪಂಚ್ ಲೈನ್ಗಳನ್ನು ಹಾಕಿ ಟ್ವೀಟ್ ಮಾಡ್ಕೋತಾ ಇದ್ದಾರೆ ಇಬ್ರು. ಇದೇ ಜನವರಿ ಇಪ್ಪತ್ತರಂದು Donald Trump ವಾಷಿಂಗ್ಟನ್ ಡಿ ಸಿಯಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದಾಗ ಕ್ರೇಜಿಯಾಗಿ ಎಂಜಾಯ್ ಮಾಡಿದಂತಹ, ಕುಣಿದಾಡಿದ್ದಂತಹ Elon Musk ಜಸ್ಟ್ ಆರು ತಿಂಗಳಾಗುವಷ್ಟರಲ್ಲಿ ಇದೇ ಟ್ರಂಪ್ನ ಟ್ರೋಲ್ ಮಾಡ್ತಾ ಬಂದಿದ್ದಾರೆ. ಏನಾಯಿತು ಇವರಿಬ್ಬರ ಮಧ್ಯೆ ಅನ್ನೋದನ್ನು ಒಂಚೂರು ಗ್ಲ್ಯಾನ್ಸ್ ಮಾಡಿ ನೋಡೋದಾದರೆ, ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಅನ್ನೋ ಕಾಯ್ದೆ ಇವರಿಬ್ಬರ ಮಧ್ಯೆ ಬಿರುಕು ಮೂಡಿಸಿದೆ ಅನ್ನೋದು ಜನಕ್ಕೆ ಅರ್ಥ ಆಗುವಂತಹ ವಿಚಾರ, ಈಗ ಸದ್ಯಕ್ಕೆ ಅರ್ಥ ಆಗ್ತಿರುವಂತಹ ವಿಚಾರ. ಅದರಲ್ಲಿ ಒಂದು ಪಾಯಿಂಟ್ ಅದು. ಸೊ ಈ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಏನು ಅಂತ ನೋಡೋದಾದರೆ, ಇದರಲ್ಲಿ ವಲಸೆ, ತೆರಿಗೆ ಸುಧಾರಣೆ ಮತ್ತು ಆರ್ಥಿಕ ನೀತಿಗಳಂತಹ ಪ್ರಮುಖವಾದಂಥ ಆಡಳಿತದ ಆದ್ಯತೆಗಳನ್ನು ಒಟ್ಟೊಟ್ಟಿಗೆ ಇದರಲ್ಲಿ ಟ್ರಂಪ್ ತರೋದಕ್ಕೆ ಹೊರಟಿದ್ದಾರೆ. ಈ ಶಾಸನದ ಗುರಿ ಸರ್ಕಾರಿ ಆಡಳಿತವನ್ನು ಸರಳ ಮಾಡೋದು, ಸರ್ಕಾರಕ್ಕೆ ಆಗುವಂಥ ಒಂದಷ್ಟು ದುಂದು ವೆಚ್ಚವನ್ನು ಕಡಿಮೆ ಮಾಡೋದು, ಮತ್ತು ಅಮೇರಿಕಾದ ಗಡಿ ಭದ್ರತೆಯನ್ನು ಮತ್ತಷ್ಟು ಸ್ಟ್ರಾಂಗ್ ಮಾಡೋದು. ಇದು ಮೇಜರ್ ಆಗಿರ್ತಕ್ಕಂಥ ಉದ್ದೇಶಗಳು ಅಂತ ಈ ಟ್ರಂಪ್ ಅವರು ಹೇಳ್ಕೊಂಡಿದ್ದಾರೆ. ಬಟ್ ಈ ಅಮೆಂಡ್ಮೆಂಟ್ ಇದೇ ಜೂನ್ ಮೂರನೇ ತಾರೀಕು ಮಂಗಳವಾರ ಟ್ರಂಪ್ ಘೋಷಣೆ ಮಾಡಿದ ಮೇಲೆ Elon Musk ಟ್ವೀಟನ್ನು ಮಾಡಿದ್ದಾರೆ. ಇದೊಂದು ಅಸಹ್ಯಕರವಾದಂತಹ ಬಿಲ್ ಅಂತ ತಮ್ಮ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ. ಈ ಬಿಲ್ ಪರವಾಗಿ ವೋಟ್ ಮಾಡಿದವರಿಗೆ ನಾಚಿಕೆ ಆಗಬೇಕು ಅಂತ ಡೈರೆಕ್ಟಾಗಿ ಹಿಟ್ ಮಾಡಿ ಇಟ್ಟಿದ್ದಾರೆ ಈತ. ಇದ್ಯಾಕೆ ಹೀಗೆ ಟ್ವೀಟ್ ಮಾಡ್ದ ಈತ ಅಂತ ಒಂಚೂರು ಗಮನಿಸಿದ್ರೆ ಒಂದಷ್ಟು ಪಾಯಿಂಟ್ಸನ್ನು ನಾವಿಲ್ಲಿ ಕೋಟ್ ಮಾಡ್ಬೋದು. ಮೊದಲನೇ ಪಾಯಿಂಟ್ ಹೇಳೋದಾದರೆ ಬೃಹತ್ ರಾಷ್ಟ್ರೀಯ ಋಣದ ಹೆಚ್ಚಳ ಅಂತ. ಮಸ್ಕ್ ಪ್ರಕಾರ ಈ ಒಂದು ಬಿಲ್ ಅನ್ನೋದು ರಾಷ್ಟ್ರೀಯ ಡೆಪ್ಟನ್ನು ಜಾಸ್ತಿ ಮಾಡುತ್ತೆ ಅನ್ನುವಂಥ ಅಭಿಪ್ರಾಯವನ್ನು ಮುಂದೆ ಇಟ್ಟಿದ್ದಾರೆ. ಮುಂದಿನ ಹತ್ತು ವರ್ಷದಲ್ಲಿ ಮೂರು ಪಾಯಿಂಟ್ ಎಂಟು ಮಿಲಿಯನ್ನಷ್ಟು ಒಂದು ಋಣಭಾರ ಅನ್ನುವಂಥದ್ದು ಅಮೇರಿಕನ್ನರ ಮೇಲೆ ಬೀಳುತ್ತೆ ಅಂತ ಹೇಳ್ಕೊಂಡಿದ್ದಾರೆ ತಮ್ಮ ಟ್ವಿಟರ್ ಅಕೌಂಟಲ್ಲಿ. ಮತ್ತೊಂದು ಪಾಯಿಂಟ್ ಹೇಳೋದಾದರೆ ವಿದ್ಯುತ್ ವಾಹನ ಇ ವಿ ಅಂತ ವೆಹಿಕಲ್ಸ್ ಏನಿದಾವೆ ಅವುಗಳ ತೆರಿಗೆ ಸವಲತ್ತು ಕಡಿತ. ಇದು ಬಿಡನ್ ಅವರ ಇನ್ಫ್ಲೇಷನ್ ರಿಡಕ್ಷನ್ ಆ್ಯಕ್ಟ್ ಮೂಲಕ ಇದು ಬಂದಿರತಕ್ಕಂಥದ್ದು. ಇದೇನು ಮಾಡುತ್ತೆ ಅಂತಂದರೆ ಈ ವಿದ್ಯುತ್ ವಾಹನಗಳಿಗೆ ನೀಡಲಾಗುವಂಥ ಸುಮಾರು ಏಳು ಸಾವಿರದ ಐನೂರು ಮಿಲಿಯನ್ ಡಾಲರ್ ಏನು ಫೆಡರಲ್ ತೆರಿಗೆ ಸವಲತ್ತನ್ನು ಕಡಿತ ಮಾಡುತ್ತೆ ಅನ್ನುವಂಥದ್ದು. ಸೊ ಇದು ಮಸ್ಕ್ ಅವರ ಟೆಸ್ಲಾ ಕಂಪನಿ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಯಾಕಂದರೆ ಮಸ್ಕ್ನ ಬಹುದೊಡ್ಡ ಕನಸಲ್ಲಿ ಟೆಸ್ಲಾ ಕಂಪನಿ ಕೂಡ ಒಂದು. ಟೆಸ್ಲಾ ಕಾರ್ ತಗೊಳ್ಳೋರಿಗೆ ಇದು ಹೆಲ್ಪ್ ಮಾಡ್ತಿತ್ತು ಈ ಹಿಂದೆ. ಟ್ರಂಪ್ ಇದಕ್ಕೆ ಕೊಕ್ಕೆ ಹಾಕಿ ಇಟ್ಟ ಅನ್ನೋದು ಮಸ್ಕ್ ಅವರಿಗೆ ತಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಹಾಗೆ ಇನ್ನೊಂದು ಪಾಯಿಂಟನ್ನು ನೋಡೋದಾದರೆ ಡಾಜ್ ಗುರಿಗಳಿಗೆ ಇದು ವಿರುದ್ಧ ಆಗಿದೆ ಅಂತ ಹೇಳಿ ಇದೇ Elon Musk ಮಾತಾಡ್ತಾರೆ. ಮಸ್ಕ್ ಟ್ರಂಪ್ ಆಡಳಿತದಲ್ಲಿ Department of Government Efficiency D O G E ಮುಖ್ಯಸ್ಥರಾಗಿ ಸುಮಾರು ಒಂದು ಟ್ರಿಲಿಯನ್ ಏನೋ ಸರ್ಕಾರಿ ವೆಚ್ಚವನ್ನು ಕಡಿಮೆ ಮಾಡೋ ಗುರಿಯನ್ನು ಇಟ್ಕೊಂಡಿದ್ದ. ಸೊ ಈಗ ಅದು ಸಾಧ್ಯ ಇಲ್ಲ ಅನ್ನೋದು ಮತ್ತೊಂದು ವಿಷಯ. ಜೊತೆಗೆ ಮಸ್ಕ್ ಕೂಡ ಈ ಒಂದು ಡಾಜ್ನಿಂದ ಹೊರಗೆ ಬಂದಿದ್ದಾರೆ. ಈ ಒಂದು ಈ ಕೆಲಸ ಆಗೋದಿಲ್ಲ, ಇದಕ್ಕೆ ಅಡ್ಡಗಾಲಾಗಿ ಟ್ರಂಪ್ ನಿಲ್ತಿದ್ದಾರೆ ಮತ್ತು ಅವರು ತಂದಿರತಕ್ಕಂಥ ಅಮೆಂಡ್ಮೆಂಟ್ ನಿಲ್ತಿದೆ ಅಂತೇಳಿ. ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂಥ ವಿಷಯ ಏನಪ್ಪ ಅಂತಂದರೆ ವೈಯಕ್ತಿಕ ಮತ್ತು ವ್ಯಾಪಾರದ ನಿರಾಸೆ ಅಂತ ಹೇಳ್ಬೋದು. ಮಸ್ಕರ ಕ್ಲೋಸ್ ಫ್ರೆಂಡ್ ಆಗಿರುವಂಥ ಜೇರಡ್ ಐಸಾಕ್ಮನ್ ಅವರ ಏನು ನಾಸಾದ ನಾಮನಿರ್ದೇಶನ ನಾಮಿನಿಯನ್ನು ಟ್ರಂಪ್ ರದ್ದು ಮಾಡ್ತಾರೆ. ಎಲಾನ್ ಮಸ್ಕ್ಗೆ ಇದು ಸಿಕ್ಕಾಪಟ್ಟೆ ಬೇಜಾರು ಮತ್ತು ಸಿಟ್ಟನ್ನು ಕೂಡ ತಂದಿರತಕ್ಕಂಥ ವಿಚಾರ ಇದು. ಯಾಕೆಂದರೆ ಇವ್ರದ್ದು ಸಹ ಸ್ಪೇಸ್ ವಿಚಾರವಾಗಿ ಇವ್ರದ್ದು ಸಹ ಒಂದು ಕಂಪನಿ ಇದೆ. ಇದರ ಜೊತೆಗೆ ಈ ಬಿಲ್ನಲ್ಲಿ Federal Aviation Administration F A A ಮೇಲೆ ವೆರಿಝೋನ್ನ ಎರಡು ಪಾಯಿಂಟ್ ನಾಲ್ಕು billion air traffic control upgrade ಒಪ್ಪಂದವನ್ನು ಕೈ ಬಿಡಬೇಕು ಅಂತ ಒತ್ತಾಯ ಮಾಡಿದ್ದ ಯಾರು? ಇದೇ Elon Musk. ಬಟ್ ಇದಕ್ಕೆ ಟ್ರಂಪ್ ಓಕೆ ಅಂದಿರಲಿಲ್ಲ. ಇದು ಸಹ ಒಂದು ಪಾಯಿಂಟ್ ಅಂತ ಹೇಳ್ಬೋದು. Elon Musk ಬಿಸ್ನೆಸ್ಗೆ ಇದು ಒಂದು ರೀತಿ ಹೊಡೆತ ಆದಂತೆ ಆಗಿತ್ತು. ಮತ್ತು ಸೊ Elon Musk ಇದರಲ್ಲೂ ಸಹ ಒಂದಷ್ಟು ಬೇಜಾರು ಕೂಡ ಆಗಿರ್ಬೋದು. ಇನ್ನೊಂದು ಪಾಯಿಂಟು ಇದೇ Elon Musk ಬಳಸಿರುವಂತಹ ಪದ ಪೋರ್ಕ್ ಫಿಲ್ಡ್ ಖರ್ಚು ಅಂತ. ಆಗಲೇ ನಾವು ಒಂದು ಮಾತನ್ನು ಹೇಳಿದೆ, ಮಸ್ಕ್ ಟ್ರೋಲ್ ಮಾಡ್ತಿದ್ದಾರೆ ಅಂತ ಹೇಳಿ. ಆ ಪದ, ಆ ಒಂದು ಮಾತನ್ನು ಈ ಪದ ಕೂಡ ಹೇಳುತ್ತೆ ಅಂತಲೇ ಹೇಳ್ಬೋದು. ಈ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಅನ್ನುವಂಥದ್ದು ಅನಗತ್ಯ ಖರ್ಚನ್ನು ಮಾಡಿಸುತ್ತೆ ಅನ್ನೋದು ಮಸ್ಕ್ ಅವರ ವಾದ, Elon Musk ಅವರ ವಾದ. ಈಗ ನಿಮ್ಗೊಂದು ಕ್ಲಾರಿಟಿ ಅನ್ನೋದು ಬಂದಿರುತ್ತೆ, ಯಾಕೆ Elon Musk ಮತ್ತು ಟ್ರಂಪ್ ಮಧ್ಯೆ ಒಂದಷ್ಟು ಬಿರುಕು ಬಂತು ಅನ್ನುವಂಥದ್ರ ಬಗ್ಗೆ. ಸ್ನೇಹಿತರೆ, ಇಲ್ಲಿ ತನಕ ವಿಡಿಯೋ ನೋಡಿದ್ರಿ ಅಂತಂದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಭಾವಿಸ್ತೀವಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ರೆಡ್ ಬಟನ್ ಒತ್ತೋದ್ರ ಮೂಲಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀವಿ. Thank you ಸಬ್ಸ್ಕ್ರೈಬನ್ನು ಮಾಡಿದ್ದಕ್ಕೆ. ಸೊ ಇಷ್ಟೂ ಮಾತನ್ನು Elon Musk ಮಾತಾಡ್ತಿರೋದು ಪ್ರೆಸ್ ಮೀಟ್ ಮಾಡಿ ಅಲ್ಲ, ಬದಲಾಗಿ ಟ್ವಿಟರಲ್ಲಿ ಊರ್ ಜಾತ್ರೆ ಥರ ಮಾತಾಡ್ತಾ ಬರ್ತಾ ಇದ್ದಾರೆ. ಆತನ ಎಕ್ಸ್ ಅಕೌಂಟನ್ನು ನೋಡಿ ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗ್ತಿದೆ ಆತನ ಒಂದು ಟ್ವೀಟ್ಗಳಿಗೆ. ಇಲ್ಲೊಂದು ಮಜಾ ವಿಚಾರ ಏನಪ್ಪಾ ಅಂದರೆ, ಇದೇ ಟ್ವಿಟರ್ ಡೊನಾಲ್ಡ್ ಟ್ರಂಪನ್ನು ಬ್ಯಾನ್ ಮಾಡಿತ್ತು. ಬೇಕಾಬಿಟ್ಟಿ ಟ್ವೀಟ್ ಮಾಡ್ತಿದ್ದಾನೆ Donald Trump ಅಂತ ಹೇಳಿ ಈತನ ಅಕೌಂಟನ್ನು ಟ್ವಿಟರ್ನವರು ಎರಡು ಸಾವಿರದ ಇಪ್ಪತ್ತೊಂದು ಜನವರಿ ಆರನೇ ತಾರೀಕು ಈತನನ್ನು ಸಸ್ಪೆಂಡ್ ಮಾಡಿ ಬಿಸಾಕಿದ್ದರು. ನನ್ನ ಫ್ರೆಂಡನ್ನು ಬ್ಯಾನ್ ಮಾಡ್ತೀರಾ ಅಂತ ಹೇಳಿ Elon Musk ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏಪ್ರಿಲ್ ತಿಂಗಳಲ್ಲಿ ಟ್ವಿಟರನ್ನೇ ಕೊಂಡ್ಕೊಂಡ. ಇದಾದ ಮೇಲೆ ಟ್ರಂಪ್ ಅಧಿಕೃತವಾಗಿ ಆಗಸ್ಟ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಫಿಷಿಯಲ್ ಆಗಿ ತನ್ನ ಎಕ್ಸ್ ಅಕೌಂಟಲ್ಲಿ ಒಂದು ವಿಡಿಯೋವನ್ನು ಪೋಸ್ಟ್ ಮಾಡಿದ್ದ. ಅದು ಸಹ ಆತನ ಏನೋ ಎಲೆಕ್ಷನ್ ಕ್ಯಾಂಪೇನ್ ವಿಡಿಯೋ ಒಂದನ್ನು ಪೋಸ್ಟ್ ಮಾಡಿದ್ದ. ಇದಾದಮೇಲೆ ಈತ ಮತ್ತೆ ಏನು ಟ್ವಿಟರ್ ಒಳಗಡೆ ಬಂದಿದ್ದು. ಹೀಗಿದ್ದಂತಹ ಇವರ ದೋಸ್ತಿ ತುಂಬ ಬೇಗ ಅಳಸೋಯ್ತು. ಸುಮಾರು ಬರೀ ಆರು ತಿಂಗಳಲ್ಲೇ ಅಳಸೋಯ್ತು ಅಂತಲೇ ಹೇಳ್ಬೋದು. ಮಜಾ ಸ್ಟೋರಿ ಏನಪ್ಪ ಅಂತಂದರೆ, Elon Musk ಓನರ್ಶಿಪ್ ಇರೋ ಎಕ್ಸ್ ಪ್ಲಾಟ್ಫಾರ್ಮಲ್ಲಿ ಮತ್ತೆ ಟ್ರಂಪ್ನ ಬ್ಯಾನ್ ಮಾಡಿದರೆ ಹೇಗೆ ಅನ್ನುವಂಥದ್ದು. ಯಾಕಂದರೆ ಓನರೇ Elon Musk ಆಗಿರುವ ಅದೇ ಪ್ಲಾಟ್ಫಾರ್ಮಲ್ಲಿ ಟ್ರಂಪ್ ಅವರು ಟ್ವೀಟ್ ಮಾಡ್ತಿರುವಂಥದ್ದು. ಈ ಸಸ್ಪೆಂಡ್ ಅನ್ನೋ ಒಂದು ವಿಚಾರ ಯಾಕಪ್ಪ ಅಂದರೆ, ಇಬ್ಬರೂ ಸಹ ಹುಚ್ಚರೆ, ಏನು ಮಾಡ್ತಿದ್ದೀವಿ ಅನ್ನೋದು ಅರ್ಥ ಮಾಡ್ಕೊಳ್ಳದೆ ಇರುವಂಥ ಲೆವೆಲ್ಗೆ ಇವರಿಬ್ಬರು ಟ್ವಿಟರಲ್ಲಿ ಗಲಾಟೆಗಳನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ಮತ್ತು ಚೈಲ್ಡ್ ಚಪಾತಿಗಳಂತೆ ಕಿತ್ತಾಡ್ತಿರೋರಿಗೆ ಇದೊಂದು ದೊಡ್ಡ ವಿಚಾರನೇ ಅಲ್ಲ, ಏನು ಬ್ಯಾನ್ ಮಾಡುವಂಥದ್ದು. ಮತ್ತೆ ಕೂಡ ಬೇಕಾದರೆ ಈತ ಬ್ಯಾನ್ ಮಾಡಿ ಇಟ್ಬಿಡ್ಬೋದು. ಇಬ್ಬರು ಕೂಡ ಒಳ್ಳೆ ಡ್ಯಾನ್ಸರ್ಸ್. ಎಕ್ಸೈಟ್ಮೆಂಟನ್ನು ತಡ್ಕೊಳ್ಳೋಕೆ ಆಗದೆ ಹೆಂಗಂದ್ರೆ ಹಂಗೆ ಸ್ಟೆಪ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಕುಣಿದಾಡ್ತಾರೆ. ಆ ಒಂದು ರೇಂಜ್ಗೆ ಇವರ ಹುಚ್ಚುತನ ಅನ್ನುವಂಥದ್ದು ಇದೆ. ಈ ಬ್ಯಾನ್ ಮಾಡೋ ವಿಚಾರದಲ್ಲೂ ಕೂಡ ಅದೇನಾದರೂ ಕಾಣಿಸ್ಕೊಂಡ್ರೆ ಅದೇನು ಅತಿಶಯೋಕ್ತಿ ಅಂತ ಏನು ಹೇಳಲಿಕ್ಕೆ ಬರೋದಿಲ್ಲ. ಇನ್ನು ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಕಥೆಯಲ್ಲಿ ಇವರ ಸಾಹಸಗಳನ್ನು, ಇವರ ಗಲಾಟೆಗಳನ್ನು ಅದೆಷ್ಟು ನೋಡಬೇಕು ಗೊತ್ತಿಲ್ಲ. ಆದರೂ ಎಲೆಕ್ಷನಲ್ಲಿ ಎಡಗೈ ಬಲಗೈ ಅಂತಿದ್ದಂತಹ ಎಲಾನ್ ಮಸ್ಕ್ಗೆ ಈ ಲೆವೆಲ್ಲಿಗೆ ಟ್ರಂಪು ಕ್ವಾಟ್ಲೆಯನ್ನು ಕೊಡಬಾರ್ದಾಗಿತ್ತು ಅಂತಲೇ ಹೇಳಬೇಕು. ಈ ಗಲಾಟೆಗಳಿಂದಾಗಿ ಎಲಾನ್ ಮಸ್ಕ್ನ ಟೆಸ್ಲಾ ಶೇರ್ ವ್ಯಾಲ್ಯೂ ಏನಿದೆ ಅದು ಸಿಕ್ಕಾಪಟ್ಟೆ ಪಾತಾಳಕ್ಕೆ ಕುಸಿದಿದೆ ಅಂತಲೇ ಹೇಳಬೇಕು. ಎತ್ತಿಗೆ ಬರೇ ಎಳೆಯೋದು ಒಂದು ಗಾದೆ ಇದೆಯಲ್ಲ, ಆ ಥರ ಟೆಸ್ಲಾ ಕಂಪನಿಗೆ ಸುಮಾರು ನೂರ ಐವತ್ತೆರಡು ಬಿಲಿಯನ್ ಡಾಲರ್ನಷ್ಟು ನಷ್ಟ ಆಗಿದೆ ಇವರಿಬ್ಬರ ಗಲಾಟೆಗಳಿಂದಾಗಿ. ಇದು ತುಂಬ ಇಂಪಾರ್ಟೆಂಟ್ ವಿಚಾರ. ಯಾಕಂದರೆ ದೊಡ್ಡ ದೊಡ್ಡ ಕಂಪನಿಗಳು ಯಾವುದಾದ್ರೂ ಇಕ್ಕಟ್ಟಿಗೆ ಸಿಗಾಕೊಂಡ್ರೆ ಅದರ ಜೊತೆ ಇರುವಂತಹ ಎಲ್ಲ ಶೇರ್ ಹೋಲ್ಡರ್ಸ್ ಯಾರಿರ್ತಾರೆ ಅವರಿಗೆ ಮೇಜರಾಗಿ ಅವರಿಗೆ ನಷ್ಟ ಆಗುತ್ತೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಇಷ್ಟೆಲ್ಲ ಆಗ್ತಿರುವಾಗ ಟ್ರಂಪ್ ಮತ್ತು Elon Musk ಮಧ್ಯೆ ಟ್ವಿಟರ್ ಯುದ್ಧ ಶುರುವಾಗಿ ಕಚ್ಚಾಡ್ಕೊಂಡು ಇರುವಂಥ ಟೈಮಲ್ಲೇ Elon Musk ಅಮೇರಿಕಾದ ವೈಸ್ ಪ್ರೆಸಿಡೆಂಟ್ ಆಗಿರುವಂತಹ ಯಾರೋ ಜೆ ಡಿ ವ್ಯಾನ್ಸ್ ಅವರನ್ನು ಅಧ್ಯಕ್ಷ ಆಗಲಿ ಅಂಥೇಳಿ ಸಣ್ಣದಾಗಿ ಒಂದು ಪಿನ್ನನ್ನು ಹೊಡೆದ್ರು. ರಾಜಕೀಯವಾಗಿ ಒಂದಷ್ಟು ಜನ ಜೆ ಡಿ ವ್ಯಾನ್ಸ್ ಅವರ ಅವರನ್ನು ಸಹ ಬೆಂಬಲಿಸ್ತಾರೆ. ಸೊ ಇಲ್ಲೊಂದಷ್ಟು ಗಲಾಟೆ ಎಬ್ಸೋಣ ಅಂತ ಏನಾದರೂ ಈತ ಅಂದ್ಕೊಂಡಿದ್ನೋ ಏನೋ. ಬಟ್ ಜೆ ಡಿ ವ್ಯಾನ್ಸ್ ಇಮ್ಮಿಡಿಯೇಟಾಗಿ ಇದನಿಗೆ ಉಲ್ಟಾ ಬಾರಿಸ್ಬಿಟ್ಟ. ಟ್ರಂಪ್ ನನಗೋಸ್ಕರ ಯಾರೂ ಮಾಡಿದಂತಹ ಕೆಲಸಗಳನ್ನು ಮಾಡಿದ್ದಾನೆ, ಸೊ ಟ್ರಂಪ್ ಪಕ್ಕದಲ್ಲಿ ನಿಲ್ಲೋದಕ್ಕೆ ನನಗೆ ಹೆಮ್ಮೆ ಇದೆ, ಹೆಮ್ಮೆ ಅನಿಸುತ್ತೆ ಅಂತೇಳಿ ಟ್ವೀಟನ್ನು ಮಾಡ್ತಾರೆ. ಪಾಪ Elon Musk ಮಾತು ಹರಿಯೋ ನೀರಿಗೆ ಬಿಟ್ಟಂತೆ ಆಗೋಗ್ತದೆ. ಇಂಡಿಯಾ ಪಾಕಿಸ್ತಾನದ ಯುದ್ಧ ನಿಲ್ಲೋದಕ್ಕೆ ನಾನೇ ಕಾರಣ ಅಂತಿದ್ದಂತಹ ಟ್ರಂಪ್ಗೆ ಈಗ ಟ್ರಂಪ್ ಮತ್ತು Elon Musk ಮಧ್ಯೆ ನಡೀತಿರುವಂತಹ ಯುದ್ಧ ಏನಿದೆ, ಟ್ವಿಟರ್ ಯುದ್ಧ, ಟ್ವಿಟರ್ ವಾರ್, ಅದನ್ನು ನಿಲ್ಲಿಸೋದಕ್ಕೆ ಯಾರು ಕಾರಣ ಆಗ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇವರಿಬ್ಬರ ಮಧ್ಯೆ ನಡೀತಿರುವಂತಹ ಕಿತ್ತಾಟದ ಬಗ್ಗೆ ನಿಮಗೊಂದು ಕ್ಲಾರಿಟಿ ಬಂದಿದೆ ಅಂತ ಭಾವಿಸ್ತೀನಿ ಈ ಒಂದು ವಿಡಿಯೋ ಮೂಲಕ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಬಟನ್ ಕೂಡ ಒತ್ತಿ.